ಜೈ ಶನೇಶ್ವರಾಯ ನಮಃ. ಹುಟ್ಟಿನಿಂದ ಸಾಯುವ ತನಕ ನಮಗೆ ಶನಿಯ ಪ್ರಭಾವ ಅನ್ನುವುದು ನಾನಾ ರೀತಿಯಲ್ಲಿ ಇದ್ದೇ ಇರುತ್ತದೆ. ಒಮ್ಮೆ ಶನಿಯು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದರೆ ಸಾಕು, ಮುಗೀತು ಅಂತಾನೆ ಅರ್ಥ. ಅದೇ ಪ್ರಮುಖವಾದ ಸಾಡೆ ಸಾತಿ. ಶನಿ ಪ್ರಭಾವ ಎಂದರೆ ಎಲ್ಲವೂ ಕೆಟ್ಟದ್ದಲ್ಲ. ಇಲ್ಲಿನವರೆಗೆ ನಾವು ತಿಳಿದಿದ್ದೇ ಕೆಟ್ಟದ್ದು ಮತ್ತು ತಪ್ಪು ಎನ್ನುವುದು ತೋರಿಸಿ ಬುದ್ಧಿ ಕಲಿಸುವುದು. ಇದ್ದಾಗ ನಮ್ಮ ಬಳಿ ಎಲ್ಲರೂ ಇರ್ತಾರೆ. ಆದರೆ ಸ್ವಲ್ಪ ಸಮಯ ಕೆಟ್ಟಾಗ ಅಥವಾ ಬದಲಾದಾಗ ಅಥವಾ ಕೈ ಖಾಲಿಯಾದಾಗ ಯಾರಿರ್ತಾರೆ, ಯಾರ್ ಕೈ ಕೊಡ್ತಾರೆ, ಯಾರ್ ನಮ್ಮವರು, ನಿಜವಾಗ್ಲೂ ಯಾರು ನಮ್ಮವರು ಎಂದು ಎಲ್ಲ ರೀತಿಯ ಬದುಕಿನ ಪಾಠಗಳನ್ನ ಈ ರೀತಿ ತಿಳಿಸಿ ಪಾಠ ಕಲಿಸಿ ಹೋಗುವವನೇ ಈ ಶನೇಶ್ವರ. ಹಾಗಾಗಿ ಸಾಡೆ ಸಾತಿ ಎಂದರೆ ನಿಜವಾದ ಜೀವನದ ಪಾಠ. ಈ ಸಮಯದಲ್ಲಿ ನಾವು ಯಾರ ಮಾತು ಕೇಳಲ್ಲ, ದುಡುಕುವುದು, ಸಮಸ್ಯೆಯನ್ನು ಬಾಗಿಲಿಗೆ ತರುವುದು ಮಾಡುತ್ತೇವೆ. ಅದೇ ಶನಿ ಪ್ರಭಾವ. ಸಾಡೆ ಸಾತಿ ನಡೆಯುವಾಗ ನಾವು ಏನು ಮಾಡಬೇಕು ಎಂದು ಕಲಿಯುವ ಬದಲು ಏನು ಮಾಡಬಾರದು ಎಂದು ಕಲಿಯುತ್ತೇವೆ. ಈಗ ಈ ಸಾಡೆ ಸಾತಿ ನಡೆಯುತ್ತಿರುವುದು ಈ ರಾಶಿಗಳಿಗೆ. 2024 ಈ ವರ್ಷ ಹಾಗೂ ಮುಂದಿನ ವರ್ಷ ಮಕರ, ಕುಂಭ, ಮೀನ ರಾಶಿಯವರು ಶನಿ ಸಾಡೆ ಸಾತಿಯಿಂದ ಸಮಸ್ಯೆ ಎದುರಿಸ್ತಾರೆ. ಕುಂಭ ರಾಶಿಯವರ ಮೇಲೆ ಶನಿಯ ಸಾಡೆ ಸಾತಿಯ ಪರಿಣಾಮವು ಜೂನ್ 3, 2027ರವರೆಗೆ ಇರುತ್ತದೆ. ಈ ಶನಿ ಪ್ರಭಾವ ಕಡಿಮೆ ಮಾಡಲು ಏನು ಪರಿಹಾರ ಎಂಬುದನ್ನ ಈಗ ನೋಡೋಣ. ಸಾಡೆ ಸಾತಿ ಸಮಯದಲ್ಲಿ ಶನಿಯ ಪ್ರಭಾವವನ್ನ ಕಡಿಮೆ ಮಾಡಲು ಪ್ರತಿ ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿ ದೀಪ ಹಚ್ಚಬೇಕು. ಶನೇಶ್ವರ ಅಷ್ಟೋತ್ತರ ಶತನಾಮಾವಳಿ ಪಠಿಸಬೇಕು. ಹಾಗೆ ಪ್ರತಿ ಮಂಗಳವಾರ ಆಂಜನೇಯನನ್ನು ಪೂಜಿಸಿ ಹನುಮಾನ್ ಚಾಲೀಸ ಪಠಿಸಬೇಕು. ಶನಿಯು ಕರ್ಮಕಾರಕನಾಗಿರುವುದರಿಂದ ಸಾಡೆ ಸಾತಿ ಸಮಯದಲ್ಲಿ ದಾನ ಧರ್ಮ ಮಾಡಿ. ಜೊತೆಗೆ ಅಗತ್ಯಬಿದ್ದರೆ ಹೋಗಿ ಬನ್ನಿ ಈ ಶನಿ ಸಿಂಗ್ನಾಪುರಕ್ಕೆ. ಇದೊಂದು ಪವಿತ್ರವಾದ ಶಕ್ತಿಯುತ ಶನೇಶ್ವರನ ಊರು. ಇಲ್ಲಿ ಶನಿದೇವನಿಗೆ ಎಣ್ಣೆಯ ಅಭಿಷೇಕ ಮಾಡಿ, ನಾನು ಎಲ್ಲವನ್ನೂ ಕಲಿತಿದ್ದೇನೆ, ಜೀವನದ ಅರಿವಾಗಿದೆ, ನಿನ್ನಿಂದ ನನ್ನ ಬಾಳು ಮುಂದೆ ಭವ್ಯ ಎಂದು ಸಕಾರಾತ್ಮಕವಾಗಿ ಹೇಳಿ ಬನ್ನಿ, ಎಲ್ಲವೂ ಒಳಿತಾಗಲಿ. ಈ ಪುಣ್ಯಸ್ಥಳ ಎಷ್ಟು ಶಕ್ತಿಶಾಲಿ ಎಂದರೆ ಈ ಊರಲ್ಲಿ ಬಾಗಿಲು ಇಲ್ಲ, ಇದ್ದರೂ ಯಾರೂ ಬೀಗ ಹಾಕುವುದಿಲ್ಲ. ಹೌದು, ಪ್ರಪಂಚದಲ್ಲಿ ಎಲ್ಲ ಮನೆ ಮಠ ದೇವಸ್ಥಾನಗಳಿಗೆ ಬೀಗ ಇದ್ದೇ ಇರುತ್ತದೆ. ಆದರೆ ಈ ಊರಿಗೆ ಬಾಗಿಲಿಲ್ಲ, ಇದ್ದರೂ ಬೀಗ ಹಾಕಲ್ಲ. ಅಷ್ಟು ಶಕ್ತಿಶಾಲಿ ಈ ಶನಿ ಸಿಂಗನಾಪುರಕ್ಕೆ. ಇದು ಇರುವುದು ಮಹಾರಾಷ್ಟ್ರದಲ್ಲಿ ಶಿರಡಿ ಸಾಯಿಬಾಬನ ಮಂದಿರದಿಂದ ಸ್ವಲ್ಪ ಹತ್ತಿರದಲ್ಲೇ. ಮತ್ತೆ ಸಿಗೋಣ. ಜೈ ಶನೇಶ್ವರಾಯ ನಮಃ.